ಇದು ಬಿಜೆಪಿ ಜನತಾದಳ ಪಾದಯಾತ್ರೆ ಅಲ್ಲ, ಇದು ಪಾಪ ವಿಮೋಚನಾ ಪಾದಯಾತ್ರೆ. ಅವರು ಮಾಡಿರುವಂತ ಎಲ್ಲ ಪಾಪಗಳನ್ನ ವಿಮೋಚನೆ ಮಾಡಿಕೊಳ್ಳಿಕ್ಕೆ ಈ ಪಾದಯಾತ್ರೆಯನ್ನ ಮಾಡಿದ್ದಾರೆ. ನಾನು ಬಿಡದಿ ಒಂದು ಮಾತು ಹೇಳಿದೆ, ಭ್ರಷ್ಟಾಚಾರದಿಂದ ಭ್ರಷ್ಟಾಚಾರಕ್ಕೋಸ್ಕರ ಭ್ರಷ್ಟಾಚಾರಿಗಳಿಂದ ಪಾದಯಾತ್ರೆ ಅಂತ. ನಿನ್ನೆ ಕೂಡ ನಾನು ಅನೇಕ ವಿಚಾರಗಳನ್ನ ಚೆಲ್ಲಿದ್ದೇನೆ. ಇವತ್ತು ಚನ್ನಪಟ್ಟಣದಲ್ಲಿ ನಾವಿದ್ದೇವೆ. ನಮ್ಮ ಎಲ್ಲ ಮಂತ್ರಿಗಳು ಇನ್ನೂ ಬಹಳ ಜನ ಮಾತಾಡಬೇಕು, ಲಾಡವರು, ಬೇರೆ ಸ್ನೇಹಿತರುಗಳು, ಶಾಸಕರು ಎಲ್ಲ ಮಾತಾಡಬೇಕು. ಟೈಮ್ ಆಯ್ತು, ನಮ್ಗೆ ನಾಲ್ಕು ಗಂಟೆ ಬೆಂಗಳೂರಲ್ಲಿ ಮೀಟಿಂಗ್ ಇದೆ. ಆ ದೃಷ್ಟಿಯಿಂದ ನಾನೇ ಇನ್ನ ಒತ್ತಾಯಿತು ಅಂತ ಹೇಳಿ ಪ್ರಾರಂಭವನ್ನು ನಾನು ಮಾಡ್ತಾ ಇದ್ದೇನೆ. ನಿಮಿಷ ಗಂಗಾಧರ್ ಮಾತಾಡ್ತಾರೆ, ಡಿಸ್ಟರ್ಬ್ ಮಾಡ್ಬೇಡಿ. ಈ ಏನು ಈ ಅವಕಾಶ, ಇಂದಿರಾ ಗಾಂಧಿಯವರು ಒಂದು ಮಾತು ಹೇಳಿದ್ದಾರೆ, ಅವಕಾಶಗಳನ್ನು ನಿಮ್ಮನ್ನ ಹುಡುಕೊಂಡು ಬರುವುದಿಲ್ಲ, ನೀವೇ ಅವಕಾಶಗಳನ್ನು ಸೃಷ್ಟಿಸಿಕೊಳ್ಬೇಕು ಅಂತೇಳಿ. ಹಾಗೆ ಈ ಪಾದಯಾತ್ರೆಯನ್ನ, ಈ ಪಾಪ ವಿಮೋಚನಾ ಪಾದಯಾತ್ರೆಯನ್ನ ಪ್ರಾರಂಭ ಮಾಡಿ ನಾವು ಬಿಜೆಪಿ ಮತ್ತು ಜನತಾದಳದವರು ಅವರ ಅವಧಿಯಲ್ಲಿ ಮಾಡಿದಂತಹ ಪಾಪದ ಕೂಸಿಗೆ ಕೊಡಕ್ಕೆ ಇವತ್ತು ಉತ್ತರವನ್ನ ಕೊಡಿ ಅಂತ ಕೇಳುವಂತ ಒಂದು ಅವಕಾಶವನ್ನು ಮಾಡಿಕೊಟ್ಟು ಇಡೀ ರಾಜ್ಯಕ್ಕೆ ಅವರ ಪಾಪದ ಕೊಡದಲ್ಲಿ, ಭ್ರಷ್ಟಾಚಾರದಲ್ಲಿ ಏನೇ ತೊಡಗಿದ್ದಾರೆ ಬಿಜೆಪಿಯ ಕುಟುಂಬದವರು, ಬಿಜೆಪಿಯ ಮಂತ್ರಿಗಳು, ಕುಮಾರಸ್ವಾಮಿ ಕುಟುಂಬದವರು ಎಲ್ಲ ಸೇರಿ ಏನು ತುಳುಕ ತೇಲಾಡ್ತಾ ಇದ್ದಾರೆ, ಅದಕ್ಕೆ ಇವತ್ತು ನಾವು ಉತ್ತರವನ್ನ ಕೇಳುವಂತ ಒಂದು ಅವಕಾಶವನ್ನ ಅವರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಅಭಿನಂದನೆ ಮೊದಲೇ ನಾನು ತಿಳಿಸ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತು ಏನ್ ಹೇಳಿದ್ದಾರೆ ಅಂದ್ರೆ, ಇತಿಹಾಸವನ್ನ ಮರ್ತವನು ಇತಿಹಾಸವನ್ನ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ನಮ್ಮ ಡಾಕ್ಟರ್ ಪರಮೇಶ್ವರ್ ಅವರು ಏನು ಬಿಜೆಪಿಯ ಮುಖಂಡರು ಕುಮಾರಸ್ವಾಮಿ ಅವರಿಗೆ ಮಾಧ್ಯಮದಲ್ಲಿ ಏನು ಬಿಜೆಪಿಯವರು ಪ್ರಶ್ನೆಗಳನ್ನು ಕೇಳಿದ್ರು, ಏನು ಬಿಜೆ ಪುಟ್ಟಸ್ವಾಮಿ ಅವರು ವಿಧಾನ ಪರಿಷತ್ತಲ್ಲಿ ಪ್ರಶ್ನೆಗಳನ್ನು ಕೇಳಿದ್ರು, ಅದಕ್ಕೆ ಉತ್ತರವನ್ನು ಕೊಡಿ ಅಂತ ಕೇಳಿದ್ರು.
ಮತ್ತು ಯತ್ನಾಳ್ ಅವರು, ಅವರ ಶಾಸಕರು, ಮಾಜಿ ಮಂತ್ರಿಗಳು, ಅವರು ನಿನ್ನೆ ಕೂಡ ಏನು ಯಡಿಯೂರಪ್ಪನವ್ರಿಗೆ, ವಿಜೇಂದ್ರನಿಗೆ ಮತ್ತು ಅವರ ಅನೇಕ ನಾಯಕರುಗಳಿಗೆ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಅದಕ್ಕೆ ಉತ್ತರ ಕೊಡಿ ಅಂತ ಅವರು ಹೇಳಿದ್ದಾರೆ. ಏನ್ ತಪ್ಪೇನಿಲ್ಲ, ಇರೋ ಸಂಗತಿಯನ್ನು ಏನು ಯಾರು ಸೃಷ್ಟಿ ಮಾಡಿಲ್ಲ. ಯಾರು ನಮ್ಮ ಮಂತ್ರಿಗಳು ಇವತ್ತು ಮಾತಾಡಿದ್ರು, ಜಾರ್ಜ್ ಅವರು ಮಾತಾಡಿದ್ರು, ಅರಣ್ಯ ಸಚಿವರು ಮಾತಾಡಿದ್ರು, ಜಮೀರ್ ಮಾತಾಡಿದ್ರು, ದಿನೇಶ್ ಅವರು ಮಾತಾಡಿದ್ರು, ಒಂದು ಅಕ್ಷರ ಕೂಡ ಇತಿಹಾಸ ಬಿಟ್ಟು ಚರಿತ್ರೆ ಬಿಟ್ಟು ಅವರು ಮಾತಾಡಕ್ ಹೋಗ್ಲಿಲ್ಲ. ನಿಮ್ಮ ಪಾದಯಾತ್ರೆಯಲ್ಲಿ ಪಾಪ ವಿಮೋಚನಾ ಪಾದಯಾತ್ರೆಯನ್ನ ಏನು ಮಾಡ್ತಾ ಇದ್ದೀರಿ, ಮಧ್ಯದಲ್ಲಿ ಇದಕ್ಕೆ ಉತ್ತರವನ್ನು ಕೊಡಬೇಕು. ಕುಮಾರಸ್ವಾಮಿ ಅವರೇ, ನಿಮ್ಮ ಈ ಭಾಗ ಇಲ್ಲಿ ಪ್ರತಿನಿಧಿಸಿದ್ರಿ, ನನಗೊಂದು ಚೀಟಿ ಕಳಿಸಿದ್ದಾರೆ ಯಾರೋ ಕಾರ್ಯಕರ್ತರು. ನೀವಿಲ್ಲಿ ಆರು ವರ್ಷ ಎಂ ಎಲ್ ಎ ಆಗಿದ್ರಿ, ಆರು ಆರು ಕಾಲು ವರ್ಷ ಎಂ ಎಲ್ ಎ ಆಗಿದ್ರಿ, ಬಹಳ ಸಂತೋಷ. ಜನ ಆಶೀರ್ವಾದ ಮಾಡಿದ್ರೆ ನಾವು ಚರ್ಚೆ ಮಾಡಕ್ ಹೋಗುದಿಲ್ಲ. ನೀವ್ ಹೇಳ್ರಿ, ಎಷ್ಟು ಜನ ಬಗ್ಗರ್ಕುಂ ಸಾಗುವಳಿಗೆ ನೀವು ರೈತರ ಮಕ್ಕಳು, ಪಾಪ ಈಗ ಪ್ಯಾಂಟ್ ಬಿಟ್ಬಿಟ್ಟು ಪಂಚೆ ಹಾಕೊಂಡಿದ್ರಿ, ರೈತನ ಮಗ. ನಮ್ಮ ಹಳ್ಳಿಲಿ ಒಂದು ಮಾತು ಹೇಳ್ತಾರೆ, ಹುಟ್ಟವೆಲ್ಲ ಬಸವಾಗಲ್ಲ ಅಂತ. ಯಾರು ಕೂಡ ಹಳ್ಳಿಗಳಲ್ಲಿ ಬೇಕಾದಷ್ಟು ದನಕರುಗಳೆಲ್ಲ ಹುಟ್ಟುತ್ತವೆ, ಎಲ್ಲರೂ ಓರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ರೈತರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬನಿಗೆ ಒಂದು ರೈತರಿಗೆ ಕಾಂಗ್ರೆಸ್ ಪಕ್ಷ ಮಾಡಿಕೊಟ್ಟಂತ ಕಾರ್ಯಕ್ರಮದಲ್ಲಿ ಉಳುವರಿಗೆ ಭೂಮಿ ಕೊಡಬೇಕು, ಬಗ್ಗರ್ಕುಂ ಸಾಗುವಳಿ ಹಾಕೊಂಡು ಅರ್ಜಿ ಹಾಕೊಂಡ್ರೆ ಜಮೀನು ಕೊಡಬೇಕು, ಅರಣ್ಯ ಕಾಯ್ದೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಕಾನೂನಲ್ಲಿ ಜಮೀನು ಕೊಡಬೇಕು ಅಂತೇಳಿ ಸಂವಿಧಾನದ ಹಕ್ಕು, ಸರ್ಕಾರದ ಹಕ್ಕನ್ನು ಕೊಟ್ಟಿದ್ದೇವೆ. ನಿನ್ ಕೈಲಿ ಕುಮಾರಣ್ಣ ಒಂದು ಮೀಟಿಂಗ್ ಮಾಡಿ ಒಬ್ಬನಿಗೆ ಬಡವರಿಗೆ ಜಮೀನಿನ ಕೈ ಕೊಡಕ್ಕಾಗಿಲ್ಲ. ಯಾವ ತರದ ಹಕ್ಕು ನಿಮಗಿದೆ? ಇದು ನೀನು ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕು.
ಎರಡನೇದು, ನಾನು ಎಂಟು ಕಡೆ ಒಂಬತ್ತು ಕಡೆ ಹೋಗಿ ನಿಮ್ಮನ್ನೆಲ್ಲ ಭೇಟಿ ಮಾಡಿ ನಿಮ್ಮ ಸಮಸ್ಯೆ ಏನು ಅಂತೇಳಿ ಜನಸ್ಪಂದನ ಕಾರ್ಯಕ್ರಮ ಮಾಡಿ ಬಾಗಿಲು ನಿಮ್ಮ ಸರ್ಕಾರ ಬಂದಿದೆ ಅಂತೇಳಿ ಬಂದಿದ್ದೆ. ಜಾಕ್ ಸಾಹೇಬ್ರೆ, ಪರಮೇಶ್ವರ್ ಸಾಹೇಬ್ರೆ, ಎಲ್ಲ ಮಂತ್ರಿ ಸ್ನೇಹಿತರುಗಳೇ, ಇಪ್ಪತ್ತೆರಡು ಸಾವಿರ ಜನ ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಏತು ಕೊಟ್ಟಿದ್ದಾರೆ? ಸೈಟ್ ಇಲ್ಲ, ಮನೆ ಇಲ್ಲ, ಜಮೀನಿಲ್ಲ, ಖಾತೆ ಇಲ್ಲ, ಕೆಲಸ ಇಲ್ಲ, ಪೆನ್ಷನ್ ಇಲ್ಲ ಅಂತ ಕೊಟ್ಟಿದ್ದಾರೆ. ನಿಜ ತಾನೇ? ಇಪ್ಪತ್ತೆರಡು ಸಾವಿರ ಜನ ಕೊಟ್ಟಿದ್ದಾರೆ. ಏನ್ ಆಡಳಿತವನ್ನು ನೀವು ಮಾಡಿದ್ದೆ? ಯಾರಿಗೆ ಸಹಾಯವನ್ನು ಮಾಡಿದ್ದೀರಿ? ಇದಕ್ಕೆ ಉತ್ತರವನ್ನ ಮುಂದೆ ಈ ಭಾಗದ ಎಂ ಎಲ್ ಎ ಚುನಾವಣೆ ಖಾಲಿ ಇದೆ, ನೀವು ಜನ ಉತ್ತರವನ್ನು ಕೊಡಬೇಕು. ಕೊಡ್ತಿರ್ತಾನೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ನಿಮ್ದು ತಾನೇ? ಆ ಸ್ವಾಭಿಮಾನದ ಜಿಲ್ಲೆ ನಿಮ್ದು ತಾನೇ? ಇದು ಉತ್ತರ ಬೇಕು ನನಗೆ. ಕುಮಾರಣ್ಣ, ನಾನು ಪ್ರಶ್ನೆ ಕೇಳಿದ್ದೀನಿ, ನನ್ನ ಆಸ್ತಿ ಚರ್ಚೆ ಮಾಡೋದು ನೀನು ಫಸ್ಟ್ ಮೊದಲಿಂದ ಬಾ ನೀನು. ಕುಮಾರಣ್ಣ, ಬಾಲಕೃಷ್ಣೇಗೌಡ ನಿನ್ನ ಸೋದರ ಅಲ್ವಾ? ಅವರ ತಂದೆ, ಅವರ ಧರ್ಮಪತ್ನಿ, ಅವ್ರ ತಂದೆ, ಅವ್ರ ಮನೆಯವರು ಮೈಸೂರವರು, ಶ್ರೀರಂಗಪಟ್ಟಣ, ಬೆಂಗಳೂರು, ಅವರ ನಂಟರಿಷ್ಟರು, ಬೇನಾಮಿಗಳು. ಎಷ್ಟೆಷ್ಟು ಜಮೀನು ಅವರ ಹೆಸರಲ್ಲಿ ಆಗಿದೆ. ನಾಳೆ ರಾಮನಗರದಲ್ಲಿ ಅದಕ್ಕೆ ಉತ್ತರ ಕೊಡಬೇಕು. ಒಬ್ಬ ಸರ್ಕಾರಿ ನೌಕರ ಎಷ್ಟು ಸಾವಿರ ಕೋಟಿಗಿದ್ದಾರೆ, ಯಾವ ಆಲೂಗಡ್ಡೆ ಈರುಳ್ಳಿ ಗಿಡ್ಡೆಯಲ್ಲಿ ಸಂಪಾದನೆ ಆಯ್ತು ಅದು ಕೊಡಬೇಕು. ನಾನು ಹೇಳಿದ್ದೇನೆ, by birth I am agriculturist, by profession I am business man ಅಂತ. ನೀನ್ ಹಂಗೆ ಹೇಳಿಲ್ಲ, ನಾನು ಪಂಚೆ ಹಾಕೊಂಡಿದ್ದೀನಿ, ನಾನು ಹೊಲ ಉಳ್ತಾ ಇದ್ದೀನಿ ಅಂತ ನೀನ್ ಹೇಳಿದ್ದಿ, ಜೀವನ ಮಾಡ್ತಾ ಇದ್ದೀನಿ ಅಂತ. ನೀನ್ ಮಣ್ಣಿನ ಮಗ ಅಂತ ಹೇಳ್ತಾ ಇದ್ದೀಯ. ನಿಮ್ ತಂದೆ ಮಣ್ಣಿನ ಮಕ್ಕಳಿರ್ಬೋದು, ನಾವು ನನ್ನನ್ನ ಕಲ್ಲಿನ ಮಗ, ಕಲ್ಲು ರೂಢಿ ಮಾಡ್ಬಿಟ್ಟಿದ್ದೀನಿ ಅಂತ. ನನ್ನ ಮೇಲೆ, ನನ್ನ ತಮ್ಮನ ಮೇಲೆ, ನನ್ನ ಧರ್ಮಪತ್ನಿ ಮೇಲೆ, ನನ್ನ ತಂಗಿ ಮೇಲೆ ನೀನ್ ಕೇಸ್ ಹಾಕ್ಸಿ ಏನಾಯ್ತು? ಏನು ಮಾಡಕ್ಕಾಗ್ಲಿಲ್ಲ. ಮುಂದೆ ಹೇಳ್ತಾ ಇದ್ದೀನಿ, ನೀನು ನಿನ್ನ ಕುಟುಂಬದವರು ಏನ್ ಮಾತಾಡ್ದೆ? ಮಿಲಿಟರಿಯವರು ಬಂದು ನನ್ನ ಕರ್ಕೊಂಡು ಹೋಗ್ತಾರೆ ಅಂತ. ನೀನು ಬಂದು ನನ್ನನ್ನ ಜೈಲಲ್ಲಿ ನೋಡ್ದಲ್ಲಪ್ಪ, ನನ್ನ ಆತ್ಮಧೈರ್ಯ ಹೆಂಗಿತ್ತು? ನಾನು ಜೈಲಿಗೆ ಹೋದಂತ ಕೇಸ್ನಲ್ಲಿ ನ್ಯಾಯಾಲಯ ಇವತ್ತು ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ಗೊತ್ತಿದ್ಯಾ ನಿನಗೆ? ಗೊತ್ತಿದ್ಯಾ ನಿನಗೆ? ನನ್ನ ತಂಗಿ ಮೇಲೆ, ನನ್ನ ತಮ್ಮನ ಮೇಲೆ, ನನ್ನ ಹೆಂಡತಿ ಮೇಲೆ ಕೇಸ್ ಹಾಕಲ್ಲ. ನಿನ್ನ ಸಹೋದರ ಬಾಲಕೃಷ್ಣೇಗೌಡ ನಿನ್ ಕೈಲಿ ಸೈನ್ ಹಾಕ್ಸಿ ಕೇಸ್ ಹಾಕ್ಸಿದ್ನಲ್ಲ, ಅವೆಲ್ಲ ವಜಾ ಆಗಿದೆ. ಗೊತ್ತಿದ್ಯಾ ನಿನಗೆ? ಆದ್ರೆ ನಿನ್ನ ಡಿನೋಟಿಫಿಕೇಶನ್ ಇನ್ನ ನಾನು ಚರ್ಚೆ ಮಾಡಿಲ್ಲ, ನಿನ್ನ ಮೈನಿಂಗ್ ಕೇಸಿನ ಚರ್ಚೆ ಮಾಡಿಲ್ಲ, ನಿನ್ನ ಸೋದರರ ನಿನ್ನ ಕುಟುಂಬದವರ ಆಸ್ತಿನ ಪಟ್ಟಿ ಬಿಡುಗಡೆ ಮಾಡಿಲ್ಲ. ಪಟ್ಟಿ ಬಿಡುಗಡೆ ಮಾಡ್ತೀನಿ, ಪಟ್ಟಿ ಬಿಡುಗಡೆ ಮಾಡ್ತೀನಿ, ಪಟ್ಟಿ ಬಿಡುಗಡೆ ಮಾಡ್ತೀನಿ. ಇವತ್ತು ಒಂದ್ ಟ್ರಯಲ್ ಹೊಡ್ದ, ಒಂದ್ ಟ್ರಯಲ್ ಬಿಜೆಪಿ ಅವ್ರಿಗೆ ಎದುರಿಸಕ್ಕೆ. ನೀನು ನಿನ್ನ ಅಸ್ತಿತ್ವಕ್ಕೋಸ್ಕರ ಬರೀ ಹತ್ತೊಂಬತ್ತು ಸೀಟ್ ಬಂತು ನಿನ್ನ ಅಧ್ಯಕ್ಷತೆಯಲ್ಲಿ, ನನ್ನ ಅಧ್ಯಕ್ಷತೆಯಲ್ಲಿ ನೂರ ಮೂವತ್ತಾರು ಸೀಟ್ ಬಂತು. ನೀನು ಹೋಗಿ ಜನತಾದಳದವರು hit and run, blackmail Kumaraswamy ನೀನು, ಹಿಟ್ ಅಂಡ್ ರನ್ ಕುಮಾರಸ್ವಾಮಿ ನೀನು, ನೀನು ಎಲ್ಲಾರು ಎದುರಿಸ್ದಂಗೆ ಆ ಬಿಜೆಪಿ ಅವರು ಎದುರಿಸಕ್ ಹೋದೆ ನೀನು. ಆ ಆ ಜಿ ಟಿ ದೇವೇಗೌಡರ ಕೆಲವು ಸ್ಟೇಟ್ಮೆಂಟು, ಮಗನ ಕೆಲವು ಸ್ಟೇಟ್ಮೆಂಟು, ನೀನು ಸ್ಟೇಟ್ಮೆಂಟು. ಯಾಕೆ ಬರಲ್ಲ ಅಂತ ಹೇಳಿದ್ರೆ ಯಾಕೆ ನಡೀತಾ ಇದ್ದೆ? ನಿನ್ನ ಅಧಿಕಾರಕ್ಕೋಸ್ಕರ ನಿನ್ನ ಪಕ್ಷವನ್ನು ಮುಳುಗಿ ಈ ಪಾಪದ ಕೊಳಕಿನಲ್ಲಿ ನೀವಿಬ್ರು ಸೇರಿ ಪಾಪದ ವಿಮೋಚನೆ ಮಾಡಲಿಕ್ಕೆ ಇವತ್ತು ನಡೀತಾ ಇದ್ದೀರಿ. ಇದು ರಾಜ್ಯದ ಜನತೆ ಇವತ್ತು ನೋಡ್ತಾ ಇದ್ದಾರೆ. ಇವತ್ತು ಬಿಜೆಪಿಯವರು ಏನು ಸುಮಾರು ಇಪ್ಪತ್ತೈದು ಹಗರಣಗಳಿವೆ, ಆ ಪುಸ್ತಕ ಕೂಡ ನಾವು ಬಿಡುಗಡೆ ಮಾಡ್ತೇವೆ. ಒಂದೊಂದೇ ಕೇಳ್ತಾ ಇದ್ದೀವಿ ನಾವು, ಒಂದೇ ದಿನ ಕೇಳ್ತಾ ಇಲ್ಲ ನಿಮ್ಗೆ. ಈಗ ಏನು ಡಾಕ್ಟರ್ ಪರಮೇಶ್ವರ್ ಅವರು ಹೇಳಿದ್ರು, ಏನು ಜಾರ್ಜ್ ಅವರು ಮಾತಾಡಿದ್ರು, ನಾವೇನ್ ಮಾತಾಡಿದ್ದೀವಿ, ಏನ್ ಜಮೀರ್ ಮಾತಾಡಿದ್ರು, ಏನ್ ದಿನೇಶ್ ಮಾತಾಡಿದ್ರು, ಅದಕ್ಕೆ ಉತ್ತರ ಕೊಡಿ. ನಾನು ಮೂಡ ವಿಚಾರ ಏನಿಲ್ಲ ಅಲ್ಲಿ ಮಾತಾಡಕ್ಕೆ. ಏನು ಬ್ಯಾಂಕ್ನಲ್ಲಿ ಏನು ಈ ಹಗರಣಗಳು, ನಿಮ್ಮ ಅವಧಿಯಲ್ಲಿ ಏನು ಕೋಟ್ಯಾಂತರ ರೂಪಾಯಿ ಬಡವರ ಭೋವಿ ಹಣ, ಜಿಲ್ಲಾ ಪಂಚಾಯತಿ ಹಣ, ಕಿಯಾನಿಕ್ಸ್ನಲ್ಲಿ ಏನು ಹಣ ವರ್ಗಾವಣೆ ಮಾಡಿ ನೀವು ನುಂಗಿ ಇನ್ನ ಮೈಯಲ್ಲಿ ಆ ಕೊಳಕಿದೆಯಲ್ಲ, ಆ ಕೊಳಕನ್ನ ಕಕ್ಕಿಸ್ಬೇಕು ನಾವು. ಈ ಪಿ ಎಸ್ ಐ ಹಗರಣ ಏನ್ ನಡೀತಲ್ಲ, ನೀವೇ ಒಪ್ಕೊಂಡೆಲ್ಲ ರದ್ದು ಮಾಡ್ತಾರಲ್ಲ. ನಿಮ್ಮ ಹೋಮ್ ಮಿನಿಸ್ಟರ್, ನಿಮ್ ಸಿ ಎಂ ಯಾಕೆ ರಾಜೀನಾಮೆ ಕೊಟ್ಟಿಲ್ಲ? ಹಗರಣನೇ ಇಲ್ಲ ಮುಖ್ಯಮಂತ್ರಿಗಳು, ಅವ್ರು ರಾಜೀನಾಮೆ ಕೊಡ್ತಾ ಇದ್ರು. ನಿಮ್ಮ ಹಗರಣಕ್ಕೆ ಯಾಕೆ ನೀವು ರಾಜೀನಾಮೆ ಕೊಡಲಿಲ್ಲ? ನಿಮ್ಮ ಬೋವಿ ಹಗರಣದಲ್ಲಿ, ನಿಮ್ಮ ಏನು ದೇವರಾಜ ನಿಗಮದಲ್ಲಿ, ನಿಮ್ಮ ಆರ್ ಪಿ ಆರ್ ಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಹಗರಣಗಳು ನಡೀತಾವ ಸಾಬೀತಾಗಿ ಎಲ್ಲ ಜೈಲಿಗೆ ಹೋದ್ರಲ್ಲ, ಯಾಕೆ ನಿಮ್ಮ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಲಿಲ್ಲ? ಯಾಕೆ ಕೊಡ್ಲಿಲ್ಲ? ಮಂತ್ರಿಗಳು ರಾಜೀನಾಮೆ ಕೊಡ್ಲಿಲ್ಲ? ನಾನು ಹೇಳಿದ್ದಲ್ಲ, ಗುಳಿ ಶೇಖರ್ ಏನ್ ಹೇಳ್ದ, ಯತ್ನಾಳ್ ಏನ್ ಹೇಳ್ದ, ಬೇರೆ ಮಂತ್ರಿಗಳು ಏನ್ ಹೇಳ್ದ, ಕುಮಾರಸ್ವಾಮಿ ಏನ್ ಹೇಳಿದ್ರು? ಕುಮಾರಸ್ವಾಮಿ ಮೈಸೂರಲ್ಲಿ ಏನ್ ಭಾಷಣ ಮಾಡಿದ್ರು, ಬೆಂಗಳೂರಲ್ಲಿ ಏನ್ ಮಾಡಿದ್ರು, ಪ್ರಧಾನಮಂತ್ರಿ ಮೋದಿಗಳ ಬಗ್ಗೆ ಏನ್ ಮಾತಾಡಿದ್ರು, ದೇವೇಗೌಡರು ಅಮಿತ್ ಶಾ ಬಗ್ಗೆ ಏನ್ ಮಾತಾಡಿದ್ರು, ಏನೆಲ್ಲ ಮರ್ತು ಬಿಟ್ರ? ಮರ್ತು ಬಿಟ್ರ? ತೋರ್ಸ್ಬೇಕಾ? ಯಡಿಯೂರಪ್ಪನವರು ನಿಮ್ಮನ್ನ ಮುಖ್ಯಮಂತ್ರಿ ಮಾಡಿದಾಗ ನಾನು ಪರಮೇಶ್ವರ್ ಅವರು ಸಿದ್ದರಾಮಯ್ಯ ಇಬ್ಬರು ಬಂದು ಗವರ್ನರ್ ಬಂದು ಲೆಟರ್ ಕೊಟ್ಬಿಟ್ಟು ನಿನ್ನನ್ನ ಬರೀ ಜಾತ್ಯತೀತ ತತ್ವವನ್ನು ಉಳಿಸ್ಬೇಕು ಅಂತ ಹೇಳಿ ಮುಖ್ಯಮಂತ್ರಿ ಮಾಡಿದಾಗ ಯಡಿಯೂರಪ್ಪನವರು ನನಗೆ ಏನ್ ಹೇಳಿದ್ರು? DK Shivakumar, ಈ ಅಪ್ಪ ಮಕ್ಕಳು ಹುಷಾರು ಹುಷಾರು, ನನಗೆ ದ್ರೋಹ ಮಾಡ್ತಾರೆ ಅಂತ ಹೇಳಿದ್ರು. ಅವ್ರನ್ನ ಜೈಲ್ ಕಳ್ಸ್ಬಿಟ್ಟೆ ನೀನು. ಆ ಯಾವ್ದೋ ಕೇಸ್ ಹಾಕ್ಸ್ಬಿಟ್ಟು ಗವರ್ನರ್ ಕೈಲಿ ಹಾಕ್ಸ್ಬಿಟ್ಟು ಜೈಲ್ ಕಳ್ಸ್ಬಿಟ್ಟೆ. ಈಗ ಏನ್ ಪ್ರಭಾಡ್ತಾ ಇದ್ದಾರೆ, ಪ್ರಭಾಡ್ತಾ ಇದ್ದಾರೆ. ಆ ಯಾರು ಪ್ರೀತಮ್ ಗೌಡ ಅಂತ ಪಾರ್ಟಿ ಅವ್ರ ಮನೇಲಿ ಏನೋ ಪಾಪ ಅವ್ರದ್ದು ಕುಟುಂಬ ಬೇರೆ ಅಂತ, ರೇವಣ್ಣ ಕುಟುಂಬ ಬೇರೆ ಅಂತ, ಅವ್ರದೆಲ್ಲ ಫ್ಯಾಮಿಲಿ ಭಾಗ ಆಗ್ಬಿಟ್ಟಿದೆ ಅಂತೆ, ಡಿವೈಡ್ ಆಗ್ಬಿಟ್ಟಿದೆ ಅಂತೆ, ಡಿವೈಡ್ ಆಗ್ಬಿಟ್ಟಿದೆ ಅಂತೆ. DK Shivakumar ಪೆನ್ ಡ್ರೈವ್ ನ ಹಂಚ್ಬಿಟ್ಟಿದ್ದಾರೆ. ಏನ್ರಿ? ಆ I am a straight fighter, I am a street fighter, ಆ I am a street fighter. ನಿನ್ಗೂ ಗೊತ್ತಿದೆ ನನ್ನ ಹೋರಾಟ, ನೀನು ಅನುಭವಿಸಿದ್ಯಾ, ನೀನು ಬಂದಿದ್ದೆ ನನ್ನ ಮೇಲೆ ಫೈಟ್ ಮಾಡಕ್ಕೆ, ನನ್ನ ಮೇಲೆ ಎಲೆಕ್ಷನ್ ಸೋತಿದ್ಯಾ ನೀನು. ಭಗವಂತ ಅವಕಾಶ ಕೊಡ್ಲಿ, ನೋಡೋಣ, ಟೈಮ್ ಬರಲಿ, ತಿರ್ಗಾ ಇನ್ನೊಂದ್ಸತಿ ಯುದ್ಧ ಮಾಡೋಣ, ಇನ್ನ ಇನ್ನೊಂದ್ಸತಿ ಯುದ್ಧ ಮಾಡೋಣ, don't worry. ಆದ್ರೆ ಈ ಚನ್ನಪಟ್ಟಣದ ಮಹಾಜನತೆಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ಇಲ್ಲಿ ಯಾರೇ ಕ್ಯಾಂಡಿಡೇಟ್ ಆಗ್ಬೋದು ಮುಂದಕ್ಕೆ, ಕ್ಯಾಂಡಿಡೇಟ್ ಅಲ್ಲ ಇಲ್ಲಿ candidate Siddaramaiah, D K Shivakumar candidate. ಅದನ್ನ ತಾವೆಲ್ಲ ಗಮನ ಇಟ್ಕೊಳ್ಳಿ ನೀವು.
ಯಾರೇ ಕ್ಯಾಂಡಿಡೇಟ್ ಮುಖ್ಯ ಅಲ್ಲ, ಕ್ಯಾಂಡಿಡೇಟ್ ಗೌರವ ಇಲ್ಲಿ. ನಾನೇ ಹಸ್ತದ ಚಿಹ್ನೆಯನ್ನು ಕೊಡೋನು ನಾನು. ಈ ಹಸ್ತನೇ ನಿಮ್ಮ ಕ್ಯಾಂಡಿಡೇಟ್. ನಾನೇ ನಿಮ್ಮ ಎಂ ಎಲ್ ಎ ಕೆಲಸ ಮಾಡ್ತೀನಿ ನಾನು. ನಾನೇ ನಿಮ್ಮ ಸೇವೆಯನ್ನು ನಾನು ಮಾಡ್ತೀನಿ ನಾನು. ಉಪಮುಖ್ಯಮಂತ್ರಿ ಆಗಿ ಇಲ್ಲೇ ನಾನು ಆ ಜವಾಬ್ದಾರಿಯನ್ನು ತೆಗೆದುಕೊಂಡೆ ನಾನು. ತಾವು ಇದನ್ನ ಅವಕಾಶವನ್ನು ತಾವು ಮಾಡಿಕೊಡ್ಬೇಕು. ಇವತ್ತು ತಮ್ಮ ನಾನು ಹೇಳೋದಿಷ್ಟೇ, ಇಡೀ ದೇಶದಲ್ಲಿ ನಿಮ್ಮ ಚುನಾವಣೆ ಬಗ್ಗೆ ನೋಡ್ತಾ ಇದ್ದಾರೆ. ಇವತ್ತು ಬಂಧುಗಳು, ಇವತ್ತು ಇಷ್ಟು ದೊಡ್ಡ ಪಾದಯಾತ್ರೆಯಲ್ಲಿ ನಾವು ಪಾಪ ವಿಮೋಚನೆ ಮಾಡ್ಕೊಳ್ತಾ ಇದ್ದೀವಿ ಅಂತೇಳಿ ಪಾಪ ದಿನೇಶ್ ಅವರು ಹೇಳ್ದಂಗೆ ಯಾವುದೋ ಇತಿಹಾಸ ಇಲ್ಲದೆ ಹೊರಟಿದ್ದಾರೆ. ನನಗೆ ಈಗ ಬರ್ಬೇಕಾದ್ರೆ ನಮ್ಮ ಸ್ನೇಹಿತ ಯಾರೋ ಒಂದು ಟಿವಿ ತೋರಿಸಿದ್ದ, ಕುಮಾರಣ್ಣ ನಾನು ಇಪ್ಪತ್ನಾಲ್ಕು ಗಂಟೆ ಐದೇ ನಿಮಿಷದಲ್ಲಿ ನಾವು ಪಾದಯಾತ್ರೆ ಮಾಡೋದಲ್ಲ ಮೇಕೆದಾಟಿಗೆ. ನಮ್ಮ ಸರ್ಕಾರ ಬಂದರೆ ನಾನು ಐದು ನಿಮಿಷದಲ್ಲಿ ಮೇಕೆದಾಟಿಗೆ ನಾನು ಪರ್ಮಿಷನ್ ಕೊಡಿಸ್ಬಿಡ್ತೀನಿ ಅಂತೇಳಿ, ಅನುಮತಿ ಕೊಡಿಸ್ಬಿಡ್ತೀನಿ ಅಂತ. ಪಾರ್ಲಿಮೆಂಟ್ ಎಲೆಕ್ಷನ್ ಟೈಮಲ್ಲಿ ನಾನು ಮಂಡ್ಯದಲ್ಲಿ ಅದನ್ನ ರಿಲೀವ್ ಮಾಡ್ತೀನಿ. ಏ ಮತ್ತು ನಮ್ಮ ಉದಯ ಆಮೇಲೆ ನಮ್ಮ ನರೇಂದ್ರ ಸ್ವಾಮಿ ಹೇಳ್ತೀನಿ, ಅವ್ರು ಏನೇನ್ ಮಾಡಿದ್ದಾರೆ, ಏನೇನ್ ಮಾತಾಡಿದ್ರು ಇಬ್ರು ಒಂದ್ ದೊಡ್ಡ ಸ್ಕ್ರೀನ್ ಹಾಕಿ ಡಿಸ್ಪ್ಲೇ ಆಗ್ಬಿಟ್ಟಿದೆ. ಡಿಸ್ಪ್ಲೇ ಆಗ್ಬೇಕದು. ಅವ್ರು ಏನ್ ಹೇಳಿದ್ರು, ಯಡಿಯೂರಪ್ಪನವ್ರು ಏನ್ ಹೇಳಿದ್ರು, ಕುಮಾರಸ್ವಾಮಿ ಏನ್ ಹೇಳಿದ್ರು, ಡಿಸ್ಪ್ಲೇ ಆಗ್ಬೇಕು, ಒಂದ್ ದೊಡ್ಡ ಸ್ಕ್ರೀನ್ ಬರ್ಬೇಕಿದೆ. ರಾಜ್ಯ ಜನತೆ ಇವರ ಬಣ್ಣ ನವರಂಗಿ ಬಣ್ಣ, ಆ ನವರಂಗಿ ಬಣ್ಣ ನೋಡ್ಬೇಕು. ಆದ್ರಿಂದ ಈ ಸಂದರ್ಭದಲ್ಲಿ ಅಲ್ಲಿ ಮಾತಾಡ್ತೀವಿ. ನೀನ್ ಫಸ್ಟ್ ನಂದಿರ್ಲಪ್ಪ. ಆ ಯಡಿಯೂರಪ್ಪನವರೇ, ನೀವ್ ಹೇಳ್ಬೇಕು ಯಾಕೆ ಕಣ್ಣೀರು ಹಾಕಿದ್ರಿ ಅಂತ, ನಿಮ್ಗೆ ಯಾರು ರಾಜೀನಾಮೆ ಕೊಡ್ಸಿದ್ರು ಅಂತ ಹೇಳ್ಬೇಕು, ನೀವ್ ಯಾಕೆ ರಾಜೀನಾಮೆ ಕೊಟ್ರಿ ಅಂತ ಹೇಳ್ಬೇಕು. ನಿಮ್ ಕಾಲದ ಹಗರಣಗಳ ಪಟ್ಟಿ ಕೂಡ ಇದೆ, ಬೊಂಬಾಯಿ ಕಾಲದ ಹಗರಣಗಳ ಪಟ್ಟಿಗಳು ಕೂಡ ಇಲ್ಲಿದೆ, ಇಪ್ಪತ್ನಾಲ್ಕು ಪಟ್ಟಿಗಳು. ನಾವು ದಿನಕ್ಕೆ ಮೂರ್ ಮೂರು ಕೇಳ್ತಾ ಇದೀವಿ ಅಷ್ಟೇ. ಕೋವಿಡ್ ಸಂದರ್ಭದಲ್ಲಿ ಕೋವಿಡ್ ಸಂದರ್ಭದಲ್ಲಿ ನಾನು ಹೇಳಿದ್ದಲ್ಲ, ನಿನ್ನೆ ನಮ್ಮ ಮಂತ್ರಿಗಳು ಹೇಳ್ತಾ ಇದ್ರು, ಕೋವಿಡ್ ಸಂದರ್ಭದಲ್ಲಿ ಏನು ಆಯ್ತು ಹಗರಣ ಅಂತ. ಎಳೆದ ಮೇಲೂ ಹಣ ಹೊಡೆ ಕೊಟ್ಬಿಟ್ರಲ್ಲ ನೀವು. ಕುಮಾರಸ್ವಾಮಿ ಕೋವಿಡ್ ಸಂದರ್ಭದಲ್ಲಿ ಬಂದಿದ್ರೇನ್ರಿ? ಬಂದು ನಿಮ್ಮ ಕಷ್ಟ ಸುಖ ನೋಡಿದ್ರೇನ್ರಿ? ಯೋಗೇಶ್ ಬಂದಿದ್ರೇನ್ರಿ? ಬಿಜೆಪಿ ಅವರು ಬಂದಿದ್ರೇನ್ರಿ? ನಿಮ್ಮ ಹೆಣವನ್ನ ಹೊತ್ತವರು ಡಿ ಕೆ ಸುರೇಶ್ ರವಿ ಅವತ್ತು ನೋಡ್ಕೊಂಡು.
ಆ ಮನೆ ಮನೆಗೂ ಹಣ್ಣು ಹಂಪಲ ಔಷಧಿ ಹಂಚವ್ರು ಯಾರು? ಡಿ ಕೆ ಸುರೇಶ್ ರವಿಯವರು. ಇದು ಉಪಕಾರ ಸ್ಮರಣೆ. ನಿಮ್ದು ಟೂರಿಂಗ್ ಟಾಕೀಸ್ ರಾಜಕಾರಣ ಮಾಡಿ, ನಮ್ದೇನು ಬೇಡ ಅನ್ನೋದಿಲ್ಲ. ಒಂದಿನ ಮಧುಗಿರಿ ಹೋಗಿ, ಒಂದಿನ ಮಂಡ್ಯ ಹೋಗಿ, ಒಂದಿನ ಚನ್ನಪಟ್ಟಣ ಬನ್ನಿ, ಒಂದ್ ರಾಮನಗರ ಬನ್ನಿ, ಒಂದು ಕನಕಪುರ ಬನ್ನಿ, ಎಲ್ಲಾರ್ದು ನಡೀತು ಟೂರಿಂಗ್ ಟಾಕೀಸ್ ರಾಜಕಾರಣ. ಚಿಕ್ಕಬಳ್ಳಾಪುರ ಹೋದ್ರೆ ಎಲ್ಲ ಹೋದ್ರೆ ಚಾನ್ಸು. ಕೆಲವರು ರಿಜೆಕ್ಟ್ ಮಾಡಿದ್ರು, ಕೆಲವರು ಅಕ್ಸೆಪ್ಟ್ ಮಾಡಿದ್ರು. ಆದ್ರೆ ಎಲ್ಲಾ ಟೈಮು ಇಲ್ಲ. ಒಂದಿನ ಶನಿವಾರ ಇರ್ತದೆ, ಒಂದಿನ ಅಮಾವಾಸ್ಯೆ ಬರ್ತದೆ, ಒಂದಿನ ಪೌರ್ಣಮಿ ಬರ್ತದೆ. ಜನ ಏನ್ ಬೇಕಾದ್ರೂ ತೀರ್ಮಾನ ಮಾಡ್ತಾರೆ. ಆದ್ರೆ ನೀನು ಬಿಜೆಪಿಗೂ ಇವತ್ತು ಫ್ಯಾಕ್ಟ್ ಫೈಂಡ್ ಮಾಡಿ ಕೊಟ್ಬಿಟ್ಟಿದ್ದೆ, ಬಹಳ ಸಂತೋಷ. ಪಾಪ ಅವ್ರು ಎದುರ್ಕೊಂಡ್ಬಿಟ್ಟು ಏನೋ ನಿಮ್ಮ ಊರು ಜನ ಬಂದೇ ಹೋಗ್ತಾರೆ ಅಂತ ಏನೀಗ ಅಂತ ಬಾಡ್ತಾ ಇದ್ವಿ. ಇರ್ಲಿ, ನಮ್ದೇನಿಲ್ಲ, ನೀವಿಬ್ರು ಚೆನ್ನಾಗಿ ಮರ್ಜ್ ಮಾಡ್ಕೊಂಡ್ರೆ ನಮ್ಗೆ ಒಳ್ಳೇದು. ನೀನೇ ಹಿಂದೆ ಹೇಳಿದ್ಯಾ, ಬಹಳ ಸತಿ ತಾವು ಹೇಳಿದ್ದೀವಿ, ನಾನು ಅಧಿಕಾರಕ್ಕೆ ಬರ್ಲಿಲ್ಲ ಅಂದ್ರೆ ನಮ್ಮ ಪಾರ್ಟಿನ ಡಿಸಾಲ್ವ್ ಮಾಡ್ತೀನಿ ಅಂತ. ದಯವಿಟ್ಟು ಆ ಶುಭ ಮುಹೂರ್ತ, ಶುಭ ಗಳಿಗೆಲೆ ಆ ಕೆಲಸ ಮಾಡಿದ್ರೆ ನಿಮ್ಗೂ ಕ್ಷೇಮ, ನಿಮ್ ಕಾರ್ಯಕರ್ತರಿಗೂ ಕ್ಷೇಮ, ಆ ಬಿಜೆಪಿಗೂ ಕ್ಷೇಮ. ಇಷ್ಟು ಮಾತ್ರ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಸೈಟಿನ ವಿಚಾರ, ಬೇರೆ ಬೇರೆ ವಿಚಾರ ಕೆಲವರು ಮಾತಾಡ್ತಾರೆ. ಒಂದು ಹೇಳಬೇಕು, ನಿನ್ನ ಅಣ್ಣ ತಮ್ಮಂದಿರ್ದು ಏನು ಮಕ್ಕಳದು ಹಗರಣ ನಡೀತಲ್ಲ ಹಾಸನದಲ್ಲಿ, ಯಾಕೆ ಬಿಜೆಪಿ ಚರ್ಚೆ ಮಾಡ್ತಾ ಇಲ್ಲ? ಆ ಸಿಡಿ ಪೆನ್ಡ್ರೈವ್ ವಿಚಾರ ಯಾಕೆ ಮಾತಾಡ್ತಾ ಇಲ್ಲ? ಆ ಹೆಣ್ಮಕ್ಳ ರಕ್ಷಣೆ ವಿಚಾರದಲ್ಲಿ ಯಾಕೆ ಮಾತಾಡ್ತಾ ಇಲ್ಲ? DK Shivakumar ವಿಚಾರ ಮಾತಾಡದೆ ಈಗ ಪ್ರೀತಮ್ ಗೌಡರ ಮೇಲೆ ಆಗ್ತಾ ಇದ್ಯಾ? ನನಗೂ ನನ್ನ ಕುಟುಂಬಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ಯಾ? ಅವರೇ ಬೇರೆ ನಾನು ಬೇರೆ ಅಂತ ಹೇಳ್ತಾ ಇದ್ಯಾ? ಈಗ ನಿಮ್ ಕುಟುಂಬ ಅಂತ ಹೇಳ್ತಾ ಇದ್ಯಾ? ಚರ್ಚೆ ಮಾಡಪ್ಪ, ಜನಕ್ಕೆ ಗೊತ್ತಾಗ್ಲಿ. ಅದ್ ಯಾವ ಫಿಲಮು ಯಾವ ವಿಡಿಯೋ ಗೊತ್ತಾಗ್ಲಿ, ಅದು ಯಾವ ನರಂಗಿ ಯಾವ್ಯಾವ ಗಂಡಸ್ತನದ ಬಗ್ಗೆ ಪಾಪ ಅಶ್ವತ್ಥನಾರಾಯಣ ಮಾತಾಡ್ತಿದ್ದ, ಅವೆಲ್ಲ ಈಚೆಗೆ ಬರಬೇಕು, ಜನಕ್ಕೆ ಗೊತ್ತಾಗ್ಬೇಕು. ಈಗಾಗಲೇ ಪ್ರಪಂಚದ ಎಲ್ಲ ಜನ ನೋಡಿದ್ದಾರೆ, ಎಲ್ಲ ಜನ ಕೂಡ ಇವತ್ತು ನೋಡಿದ್ದಾರೆ. ಕೇಂದ್ರದಲ್ಲಿ ಎರಡು ಮಂತ್ರಿ ಕೊಟ್ಟಿದ್ದಾರೆ ನಿಮಗೆ, ಬಹಳ ಸಂತೋಷ. ಅದೆಲ್ಲ ನೋಡಿದೆ, ಹತ್ತು ಸಾವಿರ ಜನ ಕೆಲಸ ಕೊಡುತ್ತಾ ಫ್ಯಾಕ್ಟ್ರಿ ಮಾಡ್ತೀವಿ ಅಂತ, ಬಹಳ ಸಂತೋಷ, ಸ್ವಾಗತ ಮಾಡ್ತೇವೆ. ನಿಮ್ಗೆ ಏನೇನು ಸಹಕಾರ ಕೊಡ್ತೇವೆ ಎಲ್ಲ ನಿಮ್ಮ ಅಂಗಡಿಯಲ್ಲಿ ಇಟ್ಟಿರೋದೆಲ್ಲ ನಮ್ಗೆ ಗೊತ್ತಿದೆ, ನಿಮ್ಮ ಅಂಗಡಿ ಎಲ್ಲ ಗೊತ್ತಿದೆ ನಮ್ಗೆ. ಅಂಗಡಿ ನಿಮ್ ಫ್ಯಾಕ್ಟ್ರಿ ಓಪನ್ ಮಾಡಿ ನಾವು ಕಾಯ್ಕೊಂಡಿದ್ದೀವಿ. ಪಾಪ ಜನರಿಗಾರ ಕೆಲಸ ಸಿಗ್ಲಿ. ಒಬ್ಬ ಒಂದ್ ಸೈಟ್ ಕೊಡ್ಲಿಲ್ಲ, ಒಂದ್ ಮನೆ ಕೊಡ್ಲಿಲ್ಲ, ಒಬ್ಬ ಕಾರ್ಯಕರ್ತರಿಗೆ ಒಂದು ಅಧಿಕಾರ ಕೊಡ್ಲಿಲ್ಲ. ಪಾಪ ಆ ಜನತಾದಳ ಕಾರ್ಯಕರ್ತರಿಗೆ ಒಬ್ಬಂಗೆ ಕಾರ್ಯಕರ್ತರಿಗೆ ಒಂದು ಸಣ್ಣ ಅಧಿಕಾರ ಕೊಡ್ಲಿಲ್ಲ. ನೀನಾಯ್ತು, ನಿನ್ ಕುಟುಂಬ ಆಯ್ತು.
ಆ ಬಿಜೆಪಿಯ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ, ನಾನೇನ್ ಹೇಳ್ಬೇಕಾಗಿಲ್ಲ. ಯಡಿಯೂರಪ್ಪನವರು ವಿಧಾನಸೌಧದಲ್ಲಿ ಏನ್ ಮಾತಾಡಿದ್ದಾರೆ, ನನ್ನ ಪರಮೇಶ್ವರನ, ಜಾರ್ಜ್ನ, ದಿನೇಶ್ನ ಕುಂಡ್ರಿಸ್ಕೊಂಡು ಏನು ಭಾಷಣ ಮಾಡಿದ್ದಾರೆ, ರಾಮಲಿಂಗಾರೆಡ್ಡಿ ಅವ್ರನ್ನ ಕುಂಡ್ರಿಸ್ಕೊಂಡು ನನ್ನ ನನ್ನ ಬಗ್ಗೆ ತೋರಿಸ್ಬಿಟ್ಟು ಅದಕ್ಕೆ ನೀನು ಉತ್ತರ ಕೊಡು ಸಾಕು. ಆ ಕೆಲಸ ತಾವು ಮಾಡಬೇಕು. ನಾನು ಏನು ಇವತ್ತು ಜಮೀರವರು ಐದು ಸಾವಿರ ಮನೆ ಅಂತ ಹೇಳಿದ್ದಾರೆ. ನಾವೀಗಾಗಲೇ ಜಮೀನನ್ನ ಹುಡುಕಿದ್ದೇವೆ, ಸೈಟ್ಗಳನ್ನ ಕೊಡ್ಲಿಕ್ಕೆ. ಯಾರು ನಿಜವಾಗಿ ಬಡವರಿದ್ದಾರೆ, ಯಾರಿಗೆ ಸೈಟ್ ಇಲ್ಲ, ಅವರೆಲ್ಲರೂ ಕೂಡ ಸೈಟ್ ಅನ್ನ ಕೊಡುವಂತ ಕೆಲಸವನ್ನು ನಾವು ಮಾಡ್ತೇವೆ. ಸಿದ್ದರಾಮಯ್ಯನವರು ಈಗಾಗಲೇ ಅಭಿವೃದ್ಧಿಗೋಸ್ಕರ ನೂರು ಕೋಟಿ ರೂಪಾಯಿ ಕೊಡ್ಲಿಕ್ಕೆ ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಈಗೆಲ್ಲ ಪಂಚಾಯತ್ಗಳಲ್ಲೂ ಕಾರ್ಯಕ್ರಮವನ್ನು ರೂಪಿಸ್ತೇವೆ, ಮನೆಗಳನ್ನು ಕೊಡ್ತೇವೆ. ಎ ಸಿ ನೇತೃತ್ವದಲ್ಲಿ ಸಮಿತಿ ಕೂಡ ಬಗರ್ಹುಕುಂ ಸಮಿತಿಯನ್ನ ರಚನೆ ಮಾಡಿಸುತ್ತೇವೆ. ಎಲ್ಲ ಬಡವರು ಕೂಡ ಯಾರ್ಯಾರಿಗೆ ಅರ್ಹರಿದ್ದಾರೆ ಅವ್ರಿಗೆಲ್ಲ ಜಮೀನನ್ನ ಮಂಜೂರಾತಿಯನ್ನ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಆದ್ರಿಂದ ಕಾರ್ಯಕರ್ತರಿಗೆ ನಂಬಿಕೆ ಇರಲಿ. ಪಾಪ ಬಹಳ ಜನ ಬಿಜೆಪಿಯಿಂದ ಜನತಾದಳದಿಂದ ಬಂದು ಅಸೆಂಬ್ಲಿಯಲ್ಲಿ ಹದಿನಾರು ಸಾವಿರ ಇತ್ತು, ಪಾರ್ಲಿಮೆಂಟ್ ಅಲ್ಲಿ ಸುರೇಶ್ ಸೋತಿರ್ಬೋದು, ಎಂಬತ್ತೈದು ಸಾವಿರ ಓಟನ್ನು ಹಾಕಿದ್ದೀರಿ. ನಿಮ್ಮನ್ನ ಪ್ರಶ್ನೆ, ನಿಮ್ಮನ್ನ ಬಿಡುವಂತ ಪ್ರಶ್ನೆ ಇಲ್ಲ. ನಿಮ್ಮನ್ನ ಕೈ ಒಟ್ಟು ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಈ DK Shivakumar ಮತ್ತು ಎಲ್ಲ ಕಾರ್ಯಕರ್ತರು ಈ ಸರ್ಕಾರ ಮಾಡ್ತದೆ. ಆ ಮಾತು ನಿಮ್ಗೆಲ್ಲರೂ ಕೂಡ ನಂಬಿಕೆ ಇರಲಿ. ನಿಮ್ಮನ್ನ ಬಿಡುವಂತ ಪ್ರಶ್ನೆ ಇಲ್ಲ. ನಿಮ್ಮನ್ನ ಕೈ ಹಿಡಿತೇವೆ. ದಿನ ಅವ್ರೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ಬಿಜೆಪಿ ಜನತಾದಳ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ದು ಹಸ್ತ, ಡಿ ಕೆ ಶಿವಕುಮಾರ್ದು ಹಸ್ತ, ನಿಮ್ಗೂ ನಮಗೂ ಸಂಬಂಧ, ಭಕ್ತಂಗೂ ಭಗವಂತನ ಸಂಬಂಧ. ನಾನು ಎಲೆಕ್ಷನ್ ಮುಂಚಿತ ಒಂದು ಮಾತು ಹೇಳಿದ್ದೆ. ನಮ್ಮ ಹುಡುಗ ಚನ್ನಪಟ್ಟಣದ ಹುಡುಗನೇ ಮೆಸೇಜ್ ಅಲ್ಲಿ ಹಾಕಿದ್ದ ನನಗೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದ್ದೆ. ಹಂಗೆ ಎಲ್ಲರಿಗೂ ಗ್ಯಾರಂಟಿ ಕೊಟ್ಟು ತಾನೇ ಅಧಿಕಾರದಲ್ಲಿದ್ದಕ್ಕೆ. ನಮ್ಮ ಜಾರ್ಜ್ ಅವರು ಮನೆಗೆ ಫ್ರೀ ಕರೆಂಟ್ ಕೊಟ್ಟರು ತಾನೆ, ರಾಮಲಿಂಗಾರೆಡ್ಡಿ ಅವರು ಎಲ್ಲ ಹೆಣ್ಮಕ್ಳಿಗೆ ಫ್ರೀಯಾಗಿ ಓಡಾಡಕ್ಕೆ ಬಸ್ ಕೊಟ್ಟರು ತಾನೆ, ಗೃಹಲಕ್ಷ್ಮಿ ಎರಡೆರಡು ಸಾವಿರ ಬಂತು ತಾನೆ, ಹತ್ತು ಕೆಜಿ ಅಕ್ಕಿ ಬಂತು ತಾನೆ, ಯುವಕರಿಗೆ ಮೂರ್ ಸಾವಿರ ಕೊಟ್ಟು ತಾನೆ. ಇಂಥದ್ದೊಂದು ಯಡಿಯೂರಪ್ಪನವರೇ, ವಿಜೇಂದ್ರ, ಸಿ ಟಿ ರವಿ, ಕುಮಾರಸ್ವಾಮಿ, ಇಂಥದ್ದೊಂದು ಒಂದು ಬಡವರಿಗೆ ಹೊಟ್ಟೆ ತುಂಬುವಂತ ಕೆಲಸ ನಿಮ್ ಕೈಲಿ ಮಾಡಕ್ಕಾಗ್ಲಿಲ್ಲ.
ಪಾಪ ವಿಮೋಚನ ಯಾತ್ರೆ, ಭ್ರಷ್ಟಾಚಾರಿಗಳಿಂದ ಭ್ರಷ್ಟಾಚಾರಕ್ಕೋಸ್ಕರ ಉಳಿಯುಗೋಸ್ಕರ ಯಾತ್ರೆ. ನಿಮ್ಮನ್ನ ಭೇಟಿ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿರುತ್ತೆ. ಮತ್ತೊಮ್ಮೆ ಅವರಿಗೆ ನಮಿಸಿ, ನಿಮ್ಮೆಲ್ಲ ಶುಭ ಹಾರೈಸಿ.